ಕತ್ತಲು ಇವತ್ತೇನು ಆವರಿಸ್ಕೊಂಡಿದೆ ಇವತ್ತು ಮತ್ತೆ ನಿಮ್ಮ ಸೂರ್ಯ ರೇವಣ್ಣನ ಮೂಲಕ ಸೂರ್ಯ ಹುಟ್ಟೇ ಹುಟ್ಟುತ್ತೆ ಅಂತ ಬಯಸ್ತೀನಿ ನಾನು ಇವತ್ತು ಮೂರ್ ಲಿಪೆಯಿಂದ ಆ ಬೆಂಕಿ ಶುರುವಾಗಿದೆ ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕಾಂಗ್ರೆಸ್ ಏನ್ ಇವತ್ತು ಕಾಂಗ್ರೆಸ್ ಅಂತ ಇವತ್ತು ಕುಣಿತಾ ಇದಾರೆ ಆ ಸುಡಾಂತ ಪರಿಸ್ಥಿತಿ ಆ ಕಣ್ಣೀರು ಸುಡೋಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು ಬೆಳಕಾಗ ಬೆಳಕಾಗೋದು ಒಂದೇ ಅಲ್ಲ ಸೂರ್ಯ ಹುಟ್ಟೋದು ಒಂದೇ ಅಲ್ಲ ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ ನಿಮ್ ಪ್ರಜ್ವಲನೂ ಅಷ್ಟೇ ಸೂರದ ಇದೇ ಇಪ್ಪತ್ತೈದು ವರ್ಷ ಹಿಂದೆ ಇವತ್ತೇನು ಸಂಸದರಾಗಿದ್ದಾರೆ ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ ನಮ್ಮ ತಾಯಿ ಮೇಲೆ ಆಸಿಡರ್ಸಿದ್ ಯಾರು ಮರಿಬಾರ್ದು ಯಾರೊಬ್ರು ಮರಿಬಾರ್ದು ಇದರ ಹಿರಿಯ ಮಾತ್ರ ಜ್ಞಾಪಕ ಇರುತ್ತೆ ಅವ್ರು ಇದೇ ರೀತಿ ಕುತಂತ್ರ ಮಾಡಿ ಇದೇ ರೀತಿ ಕೊಳಸಂಚು ಮಾಡಿ ನಮ್ಮ ತಾತ ಅವರ ತಮ್ಮನ ಮಕ್ಕಳ ಕೈಲಿ ನಮ್ಮ ಅಜ್ಜಿ ಮೇಲೆ ನಮ್ಮ ತಾಯಿ ಮೇಲೆ ಇಬ್ಬರಿಗೂ ನಮ್ಮ ಮನೆದೇವರ ಅರ್ಧಣಿ ಶಿವನ ಸನ್ನಿಧಾನದಲ್ಲಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಆಸೆ ಹೆಚ್ಚಿಸಲು ಇದೇ ರೀತಿ ಸಂಕಷ್ಟ ಇಡೀ ಕುಟುಂಬಕ್ಕೆ ಅವತ್ತು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ ಇದೇ ಏನ್ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ಉದ್ದೇಶ ಇವತ್ತು ನೂರ ಮೂವತ್ತೈದು ಸೀಟು ಅವತ್ತು ಕೂಡ ನೂರ್ ಮೂವತ್ತು ಸೀಟು ದೇವೇಗೌಡರ ಕುಟುಂಬ ಮುಗಿಸ್ಬೇಕು ದೇವಣ್ಣ ಕುಟುಂಬ ಮುಗಿಸ್ಬೇಕು ದೇವೇಗೌಡರ ಕುಟುಂಬನೇ ಮುಗಿಸ್ಬೇಕು ಆದ್ರೆ ಏನಾಯ್ತು ಸ್ವಾಮಿ ಇದೇ ಇಪ್ಪತ್ತೈದು ವರ್ಷದಿಂದ ಇದೇ ತರ ಸಂಕಷ್ಟ ತಂತ್ರ ನಮ್ಮ ಕುಟುಂಬಕ್ಕೆ ಏನಾಯ್ತು ಸ್ವಾಮಿ ಸುಮಾರು ಜನ ಇರಿಕರಿದ್ರೆ ನೀವೆಲ್ಲ ಆ ಅನುಭವನ ಯಾರು ಮಾಡಿಬಿಟ್ಟಿ ಇದು ಅದೇ ಒಂದು ರೀತಿ ಅನುಭವ ಅಂತ ಹೇಳಕ್ ಬಯಸ್ತೀವಿ ಸಂದರ್ಭದಲ್ಲಿ ನಾನು